ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಚಿಕ್ಕದಾದ ಒಂದು ಪ್ರೋಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಅಜ್ಜಿ ತುಂಬ ಕೋಪ ಮಾಡಿಕೊಂಡು ಮನಸ್ವಿನಿಗೆ ಹೇಳ್ತಾ ಇರ್ತಾರೆ, ನೀನು ಹೋಗಿ ಹಾಲಿಗೆ ಕರೆದ್ಬಾ, ಅಜಿತ್ ಮತ್ತು ಮನೆಯವರೆಲ್ಲರೂ ಸಹ ಕರೆದ್ಬಾ, ನಾನು ಗುರುಗಳು ಬಂದಿರೋ ವಿಷಯನ ನಾನು ಹೇಳ್ಬೇಕು ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಅಪೇಕ್ಷಾ ಅಜಿತ್ ರೂಮ್ನ ಡೋರ್ನ ಟಕ್ ಮಾಡ್ತಾ ಇರ್ತಾಳೆ. ಇಲ್ಲಿ ಈ ಕಡೆ ಅಜಿತ್ ಸತ್ಯಣ್ಣ ಜೊತೆ ಮಾತಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಹೋಗು, ಯಾರೋ ಬಂದಿದ್ದಾರೆ ತೆಗಿ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೋಗಿ ಡೋರ್ ಓಪನ್ ಮಾಡ್ತಾಳೆ. ಅಪೇಕ್ಷಾ ಬಂದ್ಬಿಟ್ಟು, ನೋಡು ಅಜ್ಜಿ ಕರಿತಿದ್ದಾರೆ, ನೀನು ಬಾ, ಜೊತೆಗೆ ಈ ಟೀ ಅಂಗಡಿನೂ ಕರ್ಕೊಬಾ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹಾಗೆ ಗುರಾಯಿಸ್ಕೊಂಡು ಅಪೇಕ್ಷೆನ ಇಲ್ಲಿ ನೋಡ್ತಾ ಇರ್ತಾನೆ. ಅವಾಗ ಅಪೇಕ್ಷಾ, ಆಯಿತು ನೀನು ಬಾ, ಜೊತೆಗೆ ನಿನ್ನ ಹೆಂಡ್ತಿನೂ ಕರ್ಕೊಬಾ, ಸ್ವಲ್ಪ ಗುರಾಯಿಸೋದನ್ನು ಕಡಿಮೆ ಮಾಡು, ಬೇಗ ಬಾ ಅಂತ ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಕೆಳಗಡೆ ಬರ್ತಾರೆ. ಕೆಳಗಡೆ ಬಂದಾಗ ಅಜ್ಜಿ ತುಂಬ ಕೋಪ ಮಾಡ್ಕೊಂಡು ಅಜಿತ್ನ ನೋಡಿಕೊಂಡು, ನೋಡು ಇವತ್ತು ಮನೆಗೆ ಗುರುಗಳು ಬಂದಿದ್ದರು ಆಯಿತಾ, ಅವರು ಮಹಾನ್ ಗುರುಗಳು ಇವತ್ತು ಹೇಳಿದರು ನಿನ್ನ ಭವಿಷ್ಯದಲ್ಲಿ ತುಂಬ ತೊಂದರೆ ಇದೆಯಂತೆ, ಅದಕ್ಕೋಸ್ಕರ ನೀನು ನಿನ್ನ ಹೆಂಡತಿ ಜೊತೆ ಇರಬಾರ್ದು ಅಂತೆ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಹೌದು ಹಂಗಂತ ಗುರುಗಳು ಹೇಳಿದ್ರು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಏನು ಗುರುಗಳು ಬಂದಿದ್ರಾ, ಯಾವ ಗುರುಗಳು ಅಂತ ಕೇಳಬೇಕಾದ್ರೆ ಅಪೇಕ್ಷಾ ಅದು ಭವಿಷ್ಯತ್ ಕುಮಾರ್ ಅಂತ ಅವರು ದೊಡ್ಡ ಮಹಾ ಗುರುಗಳು ಅಂತ ಹೇಳ್ತಿರ್ಬೇಕಾದ್ರೆ ನಾನು ಆ ಆ ಗುರುಗಳು ಈ ಗುರುಗಳು ಯಾರ ಮಾತನ್ನು ನಂಬಲ್ಲ ಆಯಿತಾ, ನಾನು ನಂಬೋದೇನಿದ್ರು ದೊಡ್ಡ ಗುರುಗಳು ಮಾತು ಅಷ್ಟೇ ಆಯಿತಾ, ನಾನು ಇದನ್ನೆಲ್ಲ ನಂಬಲ್ಲ ಅನ್ಬೇಕಾದ್ರೆ ಇಲ್ಲ ಕಣೋ ನಿನಗೆ ಅಪಾಯ ಇದೆಯಂತೆ ಅಂತ ಇಲ್ಲಿ ಅಪೇಕ್ಷಾ ಹೇಳ್ತಾ ಇರ್ತಾಳೆ. ಹಾಗೆ ದೇವಿಯನ್ನು ಸಹ ಹೌದಪ್ಪ ಅವ್ರ ಮಾತನ್ನ ನೀನು ನಿರಾಕರಿಸಬೇಡ, ಅರ್ಥ ಮಾಡ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ರಾಮಣ್ಣನೂ ಸಹ ಹ್ಞೂ ಕಣೋ ನೀನು ಹಂಗೆಲ್ಲ ಮಾಡಬೇಡ ಆಯಿತಾ, ಸ್ವಲ್ಪ ಗುರುಗಳ ಮಾತನ್ನ ನಂಬು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲ ಅವನ ಹೆಸರೇ ಸರಿಯಾಗಿ ಇವಳಿಗೆ ಹೇಳಕ್ಕೆ ಬರಲ್ಲ, ಅಂಥದ್ರಲ್ಲಿ ಅವನ ಮಾತನ್ನ ನೀವು ನಂಬ್ತಾ ಇದ್ದೀರಾ, ನಾನು ನಂಗಂತ ನನ್ನ ಹೆಂಡ್ತಿ ಬಿಟ್ಟು ದೂರ ಮಲ್ಗೋಕ್ಕಾಗಲ್ಲ, ನಾನು ನನ್ನ ಹೆಂಡ್ತಿ ಜೊತೆನೇ ಇರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಇಲ್ಲಿ ತುಂಬ ಕೋಪ ಮಾಡಿಕೊಂಡು, ನೀನೇನಾದರೂ ನಿನ್ನ ಹೆಂಡ್ತಿನ ಮುಟ್ಟಿದರೆ ಅಥವಾ ಅವಳು ನಿನ್ನನ್ನೇನಾದರೂ ಟಚ್ ಮಾಡಿದರೆ ನಿನಗೆ ಮೃತ್ಯುಂಜಯ ಇದೆಯಂತೆ ಅಂತ ಅನ್ಬೇಕಾದ್ರೆ ಅಜಿತು ಸಹ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ. ಆಮೇಲೆ ಮತ್ತೆ ಹೇಳ್ತಾನೆ, ಯಾರೇನೇ ಹೇಳಲಿ ನಾನಂತೂ ಭೂಮಿನ ಬೇರೆ ರೂಮ್ಗೆ ಕಳಿಸಲ್ಲ, ಅವಳು ನನ್ನ ಜೊತೆನೇ ಇರ್ತಾಳೆ, ಅವಳು ಏನಿದ್ರು ನನ್ನ ಹೆಂಡ್ತಿ, ನನ್ನ ಮಾತನ್ನಷ್ಟೇ ಅವಳು ಕೇಳಬೇಕು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಮನೆಯವರೆಲ್ಲ ಕನ್ವಿನ್ಸ್ ಮಾಡಿದರೂ ಸಹ ಅಜಿತ್ ಒಪ್ಪದೇ ಇರಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾರೆ, ನೀನೇನಾದರೂ ಒಪ್ತಲೇ ಇದ್ದರೆ ಈ ಮನೇಲೇ ಇರಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಬೇಜಾರು ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಸಂಗೀತ ಹೇಳ್ತಾ ಇರ್ತಾಳೆ, ಅಲ್ಲ ಮಗನೇ ನಾನು ಯಾವತ್ತಾದರೂ ಸಹ ನಿಮ್ಮನ್ನು ದೂರ ಇರಿ ಅಂತ ಕೇಳಿದ್ದೀನ, ನಾನು ಯಾವಾಗಲೂ ಸಹ ನನ್ನ ಮಗ ಸೊಸೆ ಚೆನ್ನಾಗಿರಬೇಕು, ಹತ್ರ ಇರಬೇಕು ಅಂತಲೇ ಬಯಸೋದು ಆಯಿತಾ, ಅಂಥದ್ರಲ್ಲಿ ಇವತ್ತು ನಾನು ಸಹ ಹೇಳ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊ ಮಗನೇ, ಗುರುಗಳ ಮಾತನ್ನ ನಾವು ಮೀರಬಾರ್ದು, ನಿನಗೆ ಅಪಾಯ ಇದೆಯಂತೆ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀನು ಈ ಥರ ಒಪ್ಕೊಂಡ್ರೆ ಅಮ್ಮನೂ ಸಹ ಮನೆ ಬಿಟ್ಟು ಹೋಗಲ್ಲ, ಹಾಗೆ ನಿನಗೂ ಸಹ ಒಳ್ಳೆಯದಾಗುತ್ತೆ, ಒಪ್ಕೊ ಮಗನೇ ಅಂತ ಹೇಳ್ತಾ ಇರ್ತಾರೆ. ನೀನಾದರೂ ಹೇಳು ಭೂಮಿ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೌದು ಸಾಹೇಬ್ರೆ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಫೋರ್ಸ್ ಮಾಡ್ತಾ ಇರ್ತಾಳೆ. ಏನು ಫೋರ್ಸ್ ಮಾಡಿದ್ರು ಸಹ ಅಜಿತ್ ಇಲ್ಲಿ ಒಪ್ತಾ ಇರಲ್ಲ. ಅವಾಗ ಕೈ ಸನ್ನೆ ಕಣ್ ಸನ್ನೆ ಎಲ್ಲ ಮಾಡಿಬಿಟ್ಟು ಭೂಮಿ ಒಪ್ಪಿದಾಗ ಆಯಿತು ಚಿನ್ನ, ಆಯಿತು, ನಿನ್ನ ಮಾತಿಗೆ ಬೆಲೆ ಕೊಡ್ತೀನಿ, ಹಾಗೆ ನನ್ನ ಅಜ್ಜಿ ಮಾತಿಗೆ ಬೆಲೆ ಕೊಟ್ಟು ನಾನು ಒಪ್ಕೋತೀನಿ ಅಂತ ಅಂದಾಗ ಇಲ್ಲಿ ರಾಮಣ್ಣ ಹೇಳ್ತಿರ್ತಾರೆ, ಹೆಂಗೋ ಈ ಸಮಸ್ಯೆ ಯಥಾರ್ಥಗೆ ಪರಿಹಾರ ಆಯ್ತಲ್ವ, ಇದಕ್ಕೊಂದು ಪರಿಹಾರ ಸಿಕ್ತಲ್ವ, ನೋಡು ಆಯಿತಾ ಸಂಗೀತ, ನಿನ್ನ ರೂಮಲ್ಲಿ ಆ ಹುಡುಗಿ ಭೂಮಿನ ಮಲಸ್ಕೊ, ನಾನು ಅಜಿತ್ ರೂಮ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸಂಗೀತ ಆಯ್ತಮ್ಮ ಹೋಗಿ ನಿನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಬಾ ಅಂದಾಗ ಇಲ್ಲಿ ಭೂಮಿ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕೆ ಅಂತ ಹೊರಡ್ತಾ ಇರ್ತಾಳೆ. ಆಗಲೇ ಚಿನ್ನ ನಿಂತ್ಕೊ ನಿಂತ್ಕೊ ಅಂತ ಅಜಿತ್ ಮತ್ತೆ ಕರೆದ್ಬಿಟ್ಟು, ನಡಿ ಚಿನ್ನ, ಇದೇ ಖುಷಿಗೆ ನಾವು ಲಾಂಗ್ ಡ್ರೈವ್ ಹೋಗೋಣ ಅಂತ ಹೆಗ್ಲ ಮೇಲೆ ಕೈ ಹಾಕ್ದಾಗ, ಅಲ್ಲಲ್ಲ ಇಲ್ಲ ಇಲ್ಲ ಕೈ ಹಾಕ್ಬಾರ್ದು, ಟಚ್ ಮಾಡ್ದು ಅಲ್ವಾ, ನಡಿ ಲಾಂಗ್ ಡ್ರೈವ್ಗೆ ಹೋಗೋಣ ಅಂತ ಹೇಳ್ತಾ ಇರ್ತಾನೆ. ಆವಾಗ ದೇವಿಯಾನಿ ಈಗಷ್ಟೇ ಹೇಳ್ದಲ್ಲೋ, ಈಗ ನೋಡಿದ್ರೆ ಮತ್ತೆ ಈ ಥರ ಮಾತಾಡ್ತಾ ಇದೀಯಾ ಅಂತ ಅನ್ಬೇಕಾದ್ರೆ ಅಜಿತ್ತು ಅಜ್ಜಿ ಮುಖ ನೋಡಿಕೊಂಡು, ನೋಡಜ್ಜಿ ನೀವು ಟಚ್ ಮಾಡಬಾರ್ದು ಅಂತ ತಾನೇ ಹೇಳಿದ್ದು, ಆದರೆ ಒಂದೇ ರೂಮಲ್ಲಿ ನಾವು ಇರ್ತೀವಿ, ನಮ್ಮ ಮನಸ್ಸು ಪರಿಶುದ್ಧವಾಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಸಂಗೀತ, ಆಯಿತು ಮಗನೇ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ ಆಯಿತಾ, ನಿನ್ಗೆ ಹೇಗೆ ಇಷ್ಟನೋ ಹಾಗೆ ಮಾಡು, ನಾನಂತೂ ನಿನ್ನನ್ನು ಸಂಪೂರ್ಣವಾಗಿ ನಂಬ್ತೀನಿ, ನೀವು ಖುಷಿಯಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಚಿನ್ನ ನಡಿ ಲಾಂಗ್ ಡ್ರೈವ್ ಹೋಗೋಣ, ಆದರೆ ಅಜ್ಜಿ ನೋಡು ನಾನಂತೂ ಮುಟ್ಟಲ್ಲ, ದೂರ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ಇಬ್ಬರು ಹೋಗ್ತೀವಿ ಅಂತ ಇಲ್ಲಿ ಹೇಳ್ತಾ ಇರ್ತಾಳೆ. ಆವಾಗ ಅಜ್ಜಿ ಹಾಗೆ ಬೇಜಾರು ಮಾಡಿಕೊಂಡು ನಿಂತ್ಕೊಬಿಡ್ತಾಳೆ. ಈ ಕಡೆ ಮನೆಯವರೆಲ್ಲರೂ ಸಹ ಕೆಲವರು ಉರ್ಕೋತಾ ಇರಬೇಕಾದ್ರೆ ಸಂಗೀತ ಮಾತ್ರ ಖುಷಿಯಾಗಿ ಮಗ ಸೊಸೆನ ಕಳಿಸ್ತಾ ಇರ್ತಾಳೆ. ಆಗ ನಾನು ಮುಂದೆ ಹೋಗ್ತೀನಿ, ನೀನು ಬಾ ಚಿನ್ನ ಅಂತ ಕರ್ಕೊಂಡು ಈ ಕಡೆ ಭೂಮಿನೂ ಸಹ ಹೊರಟು ಔಟ್ಸೈಡ್ ಲಾಂಗ್ ಡ್ರೈವ್ಗೆ ಅಂತ ಬರ್ತಾರೆ. ಈ ಕಡೆ ಲಾಂಗ್ ಡ್ರೈವ್ ಬಂದು ಹಾಗೆ ನಡ್ಕೊಂಡು ಇಬ್ಬರು ಸಹ ಮಾತಾಡ್ತಾ ಬರಬೇಕಾದ್ರೆ ಅಜಿತ್ ಹಾಗೆ ಭೂಮಿನ ನೋಡಿಕೊಂಡು ಭೂಮಿ ಹತ್ರ ಬರ್ತಾನೆ. ಏನಾಯಿತು ಸಾಹೇಬ್ರೆ, ಯಾಕೆ ಈ ಥರ ಡಲ್ ಆಗಿದ್ದೀರಾ ಅಂತ ಅಂದಾಗ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಾ ಇರ್ತಾನೆ. ನೋಡು ಭೂಮಿ, ನನ್ನ ಮನಸ್ಸಲ್ಲಿರೋದನ್ನ ನೀನು ನಿನ್ನ ಬಾಯಾರೆ ಹೇಳ್ದೆ ಅಷ್ಟೇ. ನೋಡು ಭೂಮಿ, ನನಗೆ ನಿಜವಾಗ್ಲೂ ನಿನ್ನ ಮೇಲೆ ರಿಯಲ್ ಆಗಿ ನನಗೆ ನಿನ್ನ ಮೇಲೆ ಫೀಲಿಂಗ್ ಸ್ಟಾರ್ಟ್ ಆಗಿದೆ, ರಿಯಲಿ I love you ಅಂತ ಹೇಳಿದಾಗ ಆ ಮಾತನ್ನ ಕೇಳ್ಕೊಂಡು ಭೂಮಿಗೆ ಫುಲ್ ಶಾಕ್ ಆಗುತ್ತೆ, ಹಾಗೆ ಆಶ್ಚರ್ಯ ಆಗುತ್ತೆ. ಏನು ಸರ್ ನೀವು ಸಾಹೇಬ್ರೆ ಈ ಥರ ಹೇಳ್ತಾ ಇದ್ದೀರಾ, ಏನು ಜೋಕ್ ಮಾಡ್ತಾ ಇದ್ದೀರಾ, ಏನಾಗಿದೆ ನಿಮಗೆ, ನನಗೆ ಹೇಳ್ತಾ ಹೇಳ್ತಾ ನೀವೇ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಅಜಿತ್ ಸಹ ಹಾಗೆ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಅಜಿತ್ತು ಭೂಮಿನ ಹಾಗೆ ನೋಡ್ತಾ ಭೂಮಿನ ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾನೆ, ನೋಡು ನಾನು ತುಂಬ ಸ್ಟ್ರಾಂಗ್ ಅಂತ ನಾನು ಅಂದ್ಕೊಂಡಿದ್ದೆ, ನನ್ನ ಎಮೋಷನ್ ಆಗಿ ನನ್ನ ಫೀಲಿಂಗ್ಸ್ ಆಗಲಿ ಯಾವತ್ತೂ ಸಹ ನಿನಗೆ ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಗೊತ್ತಿಲ್ಲ, ನನಗೆ ತುಂಬ ಮನಸ್ಸಾಗಿದೆ, ನಿನ್ನ ಒಳ್ಳೆತನಕ್ಕೆ ನಾನು ಸೋತೋಗಿದ್ದೀನಿ, I love you ಅಂತ ಹೇಳ್ತಾ ಇರ್ತಾನೆ. ಆ ಮಾತನ್ನ ಕೇಳ್ಕೊಂಡು ಇಲ್ಲಿ ಭೂಮಿ ಇದು ಕನಸು ನಿಜ ಏನು ಗೊತ್ತಿಲ್ದಲೆ ಹಾಗೆ ಅಜಿತ್ನ ನೋಡ್ಕೊಬಿಟ್ಟು ಸುಮ್ಮನಾಗ್ತಾಳೆ. ಇನ್ನೊಂದು ಕಡೆ ಶ್ರವಣ್ ಮತ್ತು ಅಶ್ವಿನಿ ಇಬ್ಬರು ಸಹ ಈ ಕಡೆಯೂ ಸಹ ಅವರು ಸಹ ಲಾಂಗ್ ಡ್ರೈವ್ ಹೋಗಬೇಕು ಅಂತ ಬರ್ತಾ ಇರ್ತಾರೆ. ಅದೇ ರೋಡಲ್ಲಿ ಅವರು ಸಹ ಸಿಕ್ಕಿದಾಗ ಆದರೆ ಅಜಿತ್ ಮಾತಾಡ್ಸಲ್ಲ, ತನ್ನ ಪಾಡಿಗೆ ಅವನು ನಿಂತ್ಕೊಂಡಿರ್ತಾನೆ. ಈ ಕಡೆ ಭೂಮಿ ಅವ್ರನ್ನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಮಗಳೇ ಏನಾದರೂ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀವಿ, ಬಾ ಏನಾದರೂ ತಿನ್ನೋಣ ಅಂತ ಇಲ್ಲಿ ಶ್ರವಣ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಅಶ್ವಿನಿ ಫೋನಲ್ಲಿ ಬ್ಯುಸಿ ಆಗಿಬಿಡ್ತಾಳೆ. ಆವಾಗ ಅಲ್ಲಿ ಬಿಸಿ ಬಿಸಿ ಏನೋ ತಿಂಡಿನ ತೊಗೊಂಡು ಫಸ್ಟು ನನ್ನ ಮಗಳಿಗೆ ನಾನು ತಿನ್ನಿಸ್ಬೇಕು ಅಂತ ಶ್ರವಣ್ ತುಂಬ ಆಸೆ ಪಟ್ಕೊಂಡು, ತಗೋ ಮಗಳೇ ನೀನು ನನ್ನ ಕೈಯಾರ ಫಸ್ಟು ನಿನಗೆ ತಿನ್ನಿಸ್ತಾ ಇದ್ದೀನಿ ಅಂತ ಹೋಗಬೇಕಾದ್ರೆ ಶ್ರವಣ್ ಹತ್ರ ಇವಳು ಓಡೋಡಿ ಭೂಮಿ ಹೋಗ್ತಾ ಇರ್ತಾಳೆ. ಶ್ರವಣ್ ತಿನ್ಸೋಕ್ಕೆ ಅಂತ ಬರ್ತಾನೆ. ಆಗ ಭೂಮಿನೂ ಸಹ ಬಾಯಿ ಓಪನ್ ಮಾಡ್ತಾಳೆ. ಅದನ್ನು ನೋಡಿ ಅವನಿಗೂ ಸಹ ಶಾಕ್ ಆಗಿಬಿಡುತ್ತೆ. ಅಪ್ಪ ಅಂತ ಅಂದ ತಕ್ಷಣ ಅವನಿಗೆ ಕರುಳು ಚುರುಕ್ ಅಂದ್ಬಿಡುತ್ತೆ. ಆವಾಗ ವಿಧಿ ಇಲ್ದಲೆ ಗೊತ್ತಿಲ್ದಲೆ ತನ್ನ ತಾನು ಅರಿವಿಲ್ದಲೆ ತನ್ನ ಮಗಳು ಅಂತ ಅಂದ್ಕೊಂಡು ಭೂಮಿ ಬಾಯಿಗೆ ತಿನ್ನಿಸ್ಬಿಡ್ತಾನೆ. ಭೂಮಿನೂ ಸಹ ಕಣ್ಣೀರು ಹಾಕ್ಕೊಂಡು ಅಪ್ಪ ಅಂತ ಕರಿತಾ ಇರ್ತಾಳೆ. ಶ್ರವಣು ಸಹ ಮುಗ್ಧಾಗ್ಬಿಡ್ತಾನೆ.
ಅದನ್ನು ನೋಡಿ ಈ ಕಡೆ ಅಜಿತ್ ಸಹ ತುಂಬ ಶಾಕಾಗಿ ನಿಂತ್ಕೋತಾನೆ, ಈ ಕಡೆ ಅಶ್ವಿನಿ ಸಹ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.